ನಾನು ಬರೀ SLC uncomplete, ನಾನು ನಾನು ತಂದು ಕೊಟ್ಟಿದ್ದೆ. ನಾನು ಎಲ್ಲೋದ್ರೂ ನನ್ನ ಭಾಷಣ ನಾವು ಕೇಳಿದ್ರಿಲ್ಲ ಗೊತ್ತಿಲ್ಲ, ನಾನು ಎಲ್ಲೋದ್ರೂ ಒಂದೇ ಹೇಳೋದು, ವಿದ್ಯಾಭ್ಯಾಸ ಇಲ್ಲಂದರೆ ಮನುಷ್ಯ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನಾನು ಎಲ್ಲ ಕಡೆ ಹೇಳ್ಕೊಂಡು ಬರ್ತೀನಿ. ಕಾರಣ ಅಂತಂದರೆ ನಾನು ವಿದ್ಯಾಭ್ಯಾಸ ಇಲ್ಲ ಅಂತ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಕಾರಣ ಅಂದರೆ ನಾನು ಒಬ್ಬ ಉದಾಹರಣೆ. ನನ್ನ ಕನಸಲ್ಲೂ ಈ ಮಟ್ಟಕ್ಕೆ ನಾನು ಬೆಳಿತೀನಿ, 5 ಬಾರಿ MLA ಆಗ್ತೀನಿ, 3 ಬಾರಿ ಮಂತ್ರಿ ಆಗ್ತೀನಿ ಅಂತ ಕನಸಲ್ಲೂ ಯೋಚನೆ ಮಾಡಿಲ್ಲ. ಯಾವತ್ತೂ ಸತ್ಯನ ಹೇಳಲೇಬೇಕಾಗ್ತದೆ. ನಾನು ಇಷ್ಟೆಲ್ಲ ದೇವರು ಕೊಟ್ಟರು ನಾನು ಎಲ್ಲೋ ಒಂದು ಕಡೆ ವಿದ್ಯಾಭ್ಯಾಸದಲ್ಲಿ ಸರಿ ಪಡ್ಕೊಂಡಿಲ್ಲ. ನಾನು ಬರೀ SLC uncomplete, ನಾನು SLC complete ಮಾಡಿಲ್ಲ. ಇವತ್ತು ನಾನೇನು ನೊಂದ್ತಾ ಇದ್ದೀನಿ, ಮುಂದೆ ಮಕ್ಕಳು ನಾನು ನೊಂದಬಾರ್ದು ಅಂತ ಹೇಳ್ಬಿಟ್ಟು ನಾನು ಪ್ರಯತ್ನ ಮಾಡ್ತೀನಿ. ದೇವ್ರು ನನಗೆ ಅವಕಾಶ ಕೊಟ್ಟಾದಮೇಲೆ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ನನ್ನ ಒಂದು ಮಂತ್ರಿ ಅವಕಾಶ ಸಿಗ್ತಾದ್ಮೇಲೆ ಮೈನಾರಿಟಿ ಇಲಾಖೆಯಲ್ಲಿ ನನಗೆ ಮೈನಾರಿಟಿ ಮತ್ತು ವಸತಿ ಮತ್ತು ವಕ್ಫ್ ನನ್ನ ಇಲಾಖೆ ಮಂತ್ರಿಯನ್ನ ಜವಾಬ್ದಾರಿ ಅನ್ನ ಸಿಕ್ಕಾದ್ಮೇಲೆ ನಾನು ಸ್ಪೆಷಲಿ ನಮ್ಮ ಸರ್ಕಾರ ಬಂದಾದಮೇಲೆ ನಾವು ಎಜುಕೇಷನ್ ಕಡೆನೇ ಗಮನ ಜಾಸ್ತಿ ಕೊಡ್ತಾಯಿದ್ದೀವಿ. ಕನಿಷ್ಠ ಡೊನೇಷನ್ 1 ಕೋಟಿಯಿಂದ ಕಡಿಮೆ ಎಲ್ಲೂ MBBS seat ಸಿಕ್ಕಲ್ಲ. ಮಿರಿಟಲ್ಲಿ ಸಿಗ್ತದೆ. ಮಿರಿಟಲ್ಲಿ ಸಿಕ್ಕರೂ ಏನಾಗ್ತದೆ, ಮಿರಿಟಲ್ ಸೀಟ್ ಸಿಕ್ಕರೂ ಮಿನಿಮಮ್ ಫೀಸ್ ಅಂತ ಮಿನಿಮಮ್ ಫೀಸ್ ಕಟ್ಟಲೇಬೇಕಾಗ್ತದೆ. ಅದು 5 ವರ್ಷ ಕೋರ್ಸ್ ಇರ್ತದೆ, ಮಿನಿಮಮ್ ಫೀಸ್ ಅದು ಕಟ್ಟಬೇಕಾಗ್ತದೆ. ಆ ಮಿನಿಮಮ್ ಫೀಸ್ ಎಷ್ಟು? ಹಿಂದೆ 5.5 ಲಕ್ಷ ಇತ್ತು. ಹಿಂದೆ ನಮ್ಮ ಸರ್ಕಾರ ಇರುವಾಗಲೂ ಆವಾಗಲೂ ಮಾನ್ಯ ಸಿದ್ದರಾಮಯ್ಯ ಇರುವಾಗ 3 ಲಕ್ಷ ಕೊಡ್ಕೊಂಡು ಬರ್ತಾಯಿದ್ರು. ಈ ಬಾರಿ ಏನು ಮಾಡಿಬಿಟ್ಟಿದ್ದಾರೆ, ಅದಕ್ಕೆ 11 ಲಕ್ಷ ಮಾಡಿದ್ದಾರೆ. 11 ಲಕ್ಷ ಅಂದರೆ 5 ವರ್ಷ ಕೋರ್ಸ್ ಅಂದರೆ ಎಷ್ಟಾಯಿತು? ಕನಿಷ್ಠ 55 ಲಕ್ಷ ಆಯಿತು. ಪಾಪ ಬಡವರು ಎಲ್ಲಿಂದ ತರೋಕ್ಕೆ ಸಾಧ್ಯ? 55 ಲಕ್ಷ ತರಬೇಕಾದ್ರೆ 5 ವರ್ಷದಲ್ಲಿ ತರಕ್ಕೆ ಅವ್ರು ಸಾಧ್ಯ ಆಗಲ್ಲ ಅಂತ ಭಾಳಷ್ಟು ಮಕ್ಕಳು ಡ್ರಾಪ್ಔಟ್ ಆಗ್ತಾಯಿದ್ರು. ಆ ಮಕ್ಕಳು ನಮ್ಮ ಡ್ರಾಪ್ಔಟ್ ಆಗಬಾರ್ದು, ಮುಂದೆ ನಮ್ಮ ಮಕ್ಕಳು ಡಾಕ್ಟ್ರುಗಳು ಆಗಬೇಕಂತ ಈ ವರ್ಷದಲ್ಲಿ 1300 ಮಕ್ಕಳಿಗೆ ಮೈನಾರಿಟಿ ಇಲಾಖೆಯಿಂದ ನಮ್ಮ ಮಕ್ಕಳು ಡಾಕ್ಟರ್ ಆಗಲಿ ಅಂತ 5 ಲಕ್ಷವನ್ನು ಫೀಸ್ನ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಕೊಟ್ಕೊಂಡ್ರು. ಅದಕ್ಕೆ ಮಾರ್ಕ್ಸ್ ಅಂತ ಇರ್ತದೆ. ಮಾರ್ಕ್ಸ್ ಇಷ್ಟೇ ಮಾರ್ಕ್ಸ್ ಇರಬೇಕು, 500 ಮಾರ್ಕ್ಸ್ವರೆಗೂ ಇದ್ದರೆ ಮಾತ್ರ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಸ್ಕಾಲರ್ಶಿಪ್ ಕೊಡೋಕ್ಕೆ ಸಾಧ್ಯ. 500 ಮಾರ್ಕ್ಸಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೂ ಅದು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಆ ಮಕ್ಳಿಗೂ ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ಬಿಟ್ಟು KMDCಯಲ್ಲಿ ಅವ್ರಿಗೇನಾರ ಕೊಲಾಟ್ರಲ್ ತಗೊಂಡು ಅವ್ರಿಗೆ 20 ಅವ್ರಿಗೂ ಒಂದು ಇದು ಕೊಡ್ಬೇಕಂತ ಹೇಳ್ಬಿಟ್ಟು KMDCಯಲ್ಲೂ ತಂದಿದ್ದೀವಿ. ಅದ್ರ ಜೊತೆಯಲ್ಲಿ ಭಾಳಷ್ಟು ಮಕ್ಕಳು ಅಬ್ರಾಡ್ ಹೋಗ್ತಾಯಿದ್ರು. ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲನ್ನು ಚಾಲನೆಯನ್ನು ಕೊಟ್ಟರು. ಇಂದಿರಾ ಅವರು 2016ರಿಂದ ಇಟ್ಕೊಂಡು 2018ವರೆಗೂ 126 ಮೊರಾರ್ಜಿ ದೇಸಾಯಿ ರೆಸಿಡೆನ್ಸನ್ನು ಕೊಟ್ಟಿದ್ದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರ ಆದಮೇಲೆ BJP ಸರ್ಕಾರ ಬಂದು ಒಂದು ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ ಕೊಟ್ಟಿರಲಿಲ್ಲ. ಅದಾದಮೇಲೆ ನಮ್ಮ ಸರ್ಕಾರ ಬಂದಾದಮೇಲೆ ಈ ವರ್ಷ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ನಮ್ಮ ಸರ್ಕಾರ ಬಂದಾದಮೇಲೆ 6 ತಿಂಗಳು ಬಜೆಟ್ ಇತ್ತು. ಹೋದ ಬಾರಿ 23-24 ಅಂತ ಬಜೆಟ್ ಮಾಡಿದ್ವಿ. ಅದರಲ್ಲಿ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ ಅಂತ 10 ಮೊರಾರ್ಜಿ ದೇಸಾಯಿ ಸ್ಕೂಲ್ ರೆಸಿಡೆನ್ಸ್ ಸ್ಕೂಲನ್ನು ಕೊಟ್ಟಿದ್ವಿ. ಈ ವರ್ಷ 24-25ರಲ್ಲಿ ಈ ಬಾರಿ ಬಜೆಟಲ್ಲಿ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ 50 ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ 100 ಕೊಟ್ಟಿದ್ದೀವಿ. ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ ಅಂದರೆ ಮಾಮೂಲಿ ಕಾಣ್ತದೆ ನಮಗೆಲ್ಲ. ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಂದರೆ ಏನಪ್ಪ ಮಾಮೂಲಿ ಸ್ಕೂಲ್ ಕೊಟ್ಟವರಿಲ್ಲ. ಅದು ವೆಚ್ಚ ಕಟ್ಟಕ್ಕೆ ಕನಿಷ್ಠ 400 ಕೋಟಿ ರೂಪಾಯಿ ಆಗ್ತದೆ ಒಂದು ಸ್ಕೂಲ್ ಕಟ್ಟಬೇಕಾದ್ರೆ. ಎಷ್ಟಾಗ್ತದೆ? 400 ಕೋಟಿ ವೆಚ್ಚ ಆಗ್ತದೆ. ಅದರಲ್ಲಿ ಎಲ್ಲ ಥರ ಸೌಲಭ್ಯಗಳು ಇರ್ತದೆ, ಹಾಸ್ಟೆಲ್ ಇರ್ತದೆ, ಆಮೇಲೆ ಎಲ್ಲ ಥರ ಏನೇನು ಇರಬೇಕು. ನಾನು ಭಾಳ ವರ್ಷದಿಂದ ನಾನು ಜೀಲಾನಿಯವ್ರಿಗೂ ಮತ್ತು ನಮ್ಮ ಮನೋಜ್ ಜೈನ್ ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಸೆಕ್ರೆಟ್ರಿ ಅವ್ರಿಗೆ, ರೀ ಆದಷ್ಟು ಬೇಗ ಮೊರಾರ್ಜಿ ದೇಸಾಯಿ ಸ್ಕೂಲನ್ನು ಒಂದು ಉದ್ಘಾಟನೆ ಮಾಡಿರಿ, ನಾನು ಭಾಳ ಆಸೆ ಇದೆ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡೇ ಬರ್ತಾ ಇದ್ದೆ. ಹಿಂದಿನ ಸರ್ಕಾರದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಸ್ಯಾಂಕ್ಷನ್ ಮಾಡಿದ್ದು, ಮೊನ್ನೆ ಪ್ರಿಯಾಪಟ್ಟಣದಲ್ಲಿ ಉದ್ಘಾಟನೆಯನ್ನು ನಾನು ಮಾಡಿದೆ. ಎಷ್ಟು ಖುಷಿ ತಂತಂದರೆ ನನಗೆ, ನಾನು ಹೇಳೋಕ್ಕೆ ಬಾಯಿಂದ ಹೇಳೋಕ್ಕೆ ಸಾಧ್ಯ ಆಗಲ್ಲ. ನನ್ನ ಕನಸಿತ್ತು, ಅದು ಕನಸಾಯಿತು. ನಾನು ಹೋಗಿ ನೋಡ್ತಾ ನೋಡಿದ್ರೆ ಅದು ಏನಪ್ಪ ಇದು ನಮ್ಮ ಸರ್ಕಾರಿ ಮೊರಾರ್ಜಿ ದೇಸಾಯಿ ಸ್ಕೂಲ ಇದು, ರೆಸಿಡೆನ್ಸ್ ಸ್ಕೂಲಾ ಇಲ್ಲ ಬೇರೆ ಪ್ರೈವೇಟ್ ಅಂತ ಹೇಳ್ಬಿಟ್ಟು ನನಗೊಂಥರ ಆಶ್ಚರ್ಯ ಆಯಿತು. ಅಷ್ಟು ಚೆನ್ನಾಗಿ ಕಟ್ಟವ್ರೆ, ಅಷ್ಟು ಚೆನ್ನಾಗಿ ಕಟ್ಟವ್ರೆ. ನಾನು ನೋಡೋಕ್ಕೆ, ನಾನು ಹೇಳ್ತಾ ಇಲ್ಲ, ಎರಡು ಕಣ್ಣು ಬೇಕು ನೋಡೋಕ್ಕೆ ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕಾರಣಕ್ಕೆ ನಮ್ಮ ಸರ್ಕಾರ ಬಂದಾದಮೇಲೆ ಇನ್ನೊಂದು 20 ಲಕ್ಷ ರೂಪಾಯಿ ಫೀಸ್ ಆಗ್ತದೆ ಸರ್. ಆ 20 ಲಕ್ಷ ಇಲ್ಲದ ಕಾರಣಕ್ಕೆ ಭಾಳ ಮಕ್ಕಳು ಡ್ರಾಪ್ ಔಟ್ ಆಗ್ತಾಯಿದ್ರು. ಆ ಮಕ್ಕಳನ್ನ ನಾವು ಓದಬೇಕು, ಮುಂದೆ ಬರಬೇಕು ಮಕ್ಕಳು ಅಂತ ಹೇಳ್ಬಿಟ್ಟು ಅದು ಮೈನಾರಿಟಿದಲ್ಲಿ ಸ್ಕೀಮ್ ಮಾಡಿ 20 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಅಬ್ರಾಡ್ ಹೋಗೋ ಮಕ್ಕಳನ್ನ ಕೊಡಬೇಕಂತ ಅದು ಒಂದು ಸ್ಕೀಮನ್ನು ತಂದಿದ್ವಿ. ಆ ಮಕ್ಕಳು ಹೆಚ್ಚು ಕಡಿಮೆ ಆ ಮಾರ್ಕ್ಸ್ ಕಡಿಮೆ ಇದ್ದರೆ ಅವ್ರಿಗೆ ಸ್ಕಾಲರ್ಶಿಪ್ ಸಿಕ್ಕಕ್ಕೆ ಸಾಧ್ಯ ಆಗಲ್ಲ. ಅಂಥ ಮಕ್ಕಳು ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು KMDC 20 lakh ಕೊಡಬೇಕು, ಅವ್ರನ್ನ ಏನಾರ ಕೊಲಾಟ್ರಲ್ ಮಾಡಿ ಲೋನ್ ಟೈಪ್ ಕೊಡಬೇಕಂತ ಅದೊಂದು ಮಾಡಿ ಅದೊಂದು ಕೊಡ್ತಾಯಿದ್ದೀವಿ. ಕರ್ನಾಟಕದಲ್ಲಿ ಕಟ್ಟಿರೋದು ಎಲ್ಲೂ ಕಟ್ಟಿಲ್ಲ. ಅದೇನಾಗ್ತದೆ, ಹಾಜಿಗಳು ವರ್ಷಕ್ಕೆ ಒಂದು ಸತಿ ಹೋಗ್ತಾರೆ, ಅದಾದಮೇಲೆ ಒಂದು ವರ್ಷದಲ್ಲಿ ಒಂದೇ ತಿಂಗಳು ಕೆಲಸ ಆಗೋದು, ಅದಾದಮೇಲೆ 11 ತಿಂಗಳು ಅದೇನು ಅಲ್ಲಿ ಕೆಲಸ ಇರಲ್ಲ, ಅದು ಬಂದೇ ಮಾಡಿರ್ತಾರೆ. ಅದು ಅಷ್ಟು ದೊಡ್ಡದಾಗಿ ಕಟ್ಬಿಟ್ಟು, ಅಷ್ಟು ದೊಡ್ಡ ಮಟ್ಟದಲ್ಲಿ ಕಟ್ಬಿಟ್ಟು ಸುಮ್ಮನೆ ಇದು ಇದಾಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಹೊಸ ಸ್ಕೀಮ್ ನಮ್ಮ ಸರ್ಕಾರ ಈಗ ಬಂದಾದಮೇಲೆ ಹೊಸ ಸ್ಕೀಮನ್ನು ತಂದು IAS IPS coaching centre ಮಾಡಿ 400 ಜನಕ್ಕೆ ಕೋಚಿಂಗನ್ನು ಕೊಡ್ತಾ ಇದ್ದೀವಿ ನಾವು. ಈಗ ಆಲ್ರೆಡಿ ನಡೀತಾ ಇದೆ, ಅದು ಆಲ್ರೆಡಿ ನಡೀತಾ ಇದೆ, ಕೋಚಿಂಗ್ ಸೆಂಟರ್ ನಡೀತಾ ಇದೆ. ಅದರಲ್ಲಿ ನನಗೆ ಭಾಳ ಖುಷಿ ತಂದಿದೆ, ಸಂತೋಷ ತಂದಿದೆ. ಅದರಲ್ಲಿ 9 ಜನ ಬೇರೆ ಗೌರ್ಮೆಂಟ್ ಜಾಬ್ಸನ್ನು ಆಯ್ಕೆ ಆಗಿದ್ದಾರೆ. ಯಾವಾಗ ಈ ಮೊದಲೇ ಆಗಿ ಸರ್, ನಿಸಾರ್ ಅಹಮದ್ ಸಾಹೇಬ್ರೆ, ಇದು ನಾವು IPS IAS coaching centre ಹಾಕಿದ್ದಾರೆ ಹಜ್ ಕ್ಯಾಂಪಲ್ಲಿ. ಈ ಅದರಲ್ಲಿ 9 ಜನ ಈಗ ಸರ್ಕಾರಿ ಜಾಬಿಗೆ ಆಯ್ಕೆ ಆಗಿದ್ದಾರಂತೆ, 9 ಜನ ಆಯ್ಕೆ ಆಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದು ಒಂದು ಕೆಲಸವನ್ನು ನಾವು ಮಾಡಿದ್ದೀವಿ. 4 ಮಕ್ಕಳಿಗೆ ಕನಿಷ್ಠ 6 ಕೋಟಿ 30 ಲಕ್ಷ ವೆಚ್ಚದಲ್ಲಿ ಆರ್ಮಿ ಟ್ರೈನಿಂಗ್ ಇದನ್ನು ಟ್ರೈನಿಂಗನ್ನು ಅದು ಚಾಲೂ ಮಾಡಿದ್ದೀವಿ. ಅಂದರೆ ಏನೇನು ನಾವು ಮಾಡಬೇಕು ಇದೆ ಎಜುಕೇಷನ್ಗೋಸ್ಕರ, ಆ ಎಲ್ಲ ಎಜುಕೇಷನ್ ಕೆಲಸನ ಮಾಡ್ಕೊಂಡು ನಾವು ಬರ್ತಾಯಿದ್ದೀವಿ. ದಯಮಾಡಿ ಇಲ್ಲಿ ಭಾಳ ಜನ ಪೇರೆಂಟ್ಸ್ ಬಂದಿದ್ದೀರಾ, ಭಾಳ ಜನ ಇಲ್ಲಿ ಟೀಚರ್ ಇದ್ದೀರಾ, ಭಾಳ ಜನ ಇಲ್ಲಿ ವಿದ್ಯಾರ್ಥಿ ಮಕ್ಕಳು ಕೂತಿದ್ದೀರಾ. ನಾನು ಟೀಚರ್ಸ್ಗೆ ಮನವಿ ಮಾಡ್ಕೊಳ್ಳೋದು, ದಯಮಾಡಿ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅವ್ರನ್ನ. ಭಾಳ ಜನ ಬಡವ್ರ ಮಕ್ಕಳಲ್ಲೇ ಚೆನ್ನಾಗಿ ಓದೋರು ಇರೋದು ಭಾಳ ನಾನು ನೋಡಿದ್ದೀನಿ. ನಾನು ಶ್ರೀಮಂತರ ಮಕ್ಕಳು ಅಷ್ಟಾಗಿ ಓದಲ್ಲ, ಬಡವ್ರ ಮಕ್ಕಳು ಇದ್ದಾರಲ್ಲ, ಭಾಳಷ್ಟು ಮಕ್ಕಳಿಗೆ ಕಾಲೇಜ್ ಇದೆ, ಭಾಳಷ್ಟು ಮಕ್ಕಳು ಚೆನ್ನಾಗಿ ಓದ್ತವ್ರಂದರೆ ಬಡವ್ರ ಮಕ್ಕಳು ಓದ್ತಾ ಇರೋದು. ಭಾಳಷ್ಟು ಜನ ಬಡವರಲ್ಲಿ ಏನಾಗಿದೆ, ನಾವು ಓದಿ ನಾವೇನು ಮಾಡಬೇಕು, ನಾವು ಡಾಕ್ಟರ್ ಆಗೋಕ್ಕಾಗಲ್ಲ, ಇಂಜಿನಿಯರ್ ಆಗೋಕ್ಕಾಗಲ್ಲ, ಡೊನೇಷನ್ ಕೊಡಬೇಕಂತಲ್ಲ ಭಾಳಷ್ಟು ಮಕ್ಕಳದು ಚಿಂತನೆ ಇದೆ. ಇವತ್ತು ನಾವು ಸನ್ಮಾನ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ವಿ. 54 ಜನ ಸ್ಟೂಡೆಂಟ್ಸಲ್ಲಿ SLCಯಲ್ಲಿ ಮಕ್ಕಳು 10 ಮಕ್ಕಳದಲ್ಲಿ ಎಲ್ಲ 97% 97% 3 ಮಕ್ಕಳು ತೊಗೊಂಡಿದ್ದಾರೆ. ಆಮೇಲೆ 96.8% ಒಂದು ನಾಲ್ಕು ಎಲ್ಲ 96.9% ಮಿಕ್ಕಿದ್ದ 7 ಜನ ಮಕ್ಕಳು ತೊಗೊಂಡಿದ್ದಾರೆ. PU ಕಾಮರ್ಸಲ್ಲಿ ಟೋಟಲ್ 11 ಜನ ಮಕ್ಕಳಲ್ಲಿ 86% ತಗೊಂಡು ಒಂದೇ ಮಗು ನಯನ ಅಂತ ಹೇಳ್ಬಿಟ್ಟು ಬಿ ನಯನ ಬೈ ಅವಳು 97.6% ತೊಗೊಂಡಿದ್ದಾಳೆ ಆ ಒಂದೇ ಮಗು. ಅದಾದಮೇಲೆ PU ಸೈನ್ಸಲ್ಲಿ ಟೋಟಲ್ 10 ಮಕ್ಕಳು ತೊಗೊಂಡಿದ್ದಾರೆ. ಒಂದೇ ಮಗು ರೂಪಾ ಅಂತ ಹೇಳ್ಬಿಟ್ಟು ಅವಳು 97.7% ಅವಳು ತೊಗೊಂಡಿದ್ದಾಳೆ. ನಾನು ಈ ಮಕ್ಕಳಿಗೆ ನಾನು ಯಾವಾಗಿಂದ MLA ಆಗಿದ್ದೆ ಆವಾಗಿಂದ ನನ್ನ ಕ್ಷೇತ್ರದಲ್ಲಿ ಸ್ಪೆಷಲಿ ನಾನು ಚಾಮರಾಜಪೇಟೆಯಿಂದ ಆಯ್ಕೆ ಆಗಿರೋದು. ನನ್ನ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು, ನಾನೇನು ಕಷ್ಟ ಅನುಭವಿಸ್ತಾ ಇದ್ದೀನಿ ಆ ಮಕ್ಕಳನ್ನ ಅನುಭವಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಆತಿಥ್ಯ ನಮ್ಮ ಕ್ಷೇತ್ರದಲ್ಲಿ. ಏನಕ್ಕಂದರೆ ನನ್ನ ಚಾಮರಾಜಪೇಟೆ ಕ್ಷೇತ್ರ ನನ್ನ ಮನೆ ಇದ್ದಂಗೆ, ನನ್ನ ಮನೆ ಮಕ್ಕಳು ಇದ್ದಂಗೆ. ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರ ಎಜುಕೇಷನಲ್ಲಿ ಮುಂದೆ ಬರ್ಬೇಕಂತ ಹೇಳ್ಬಿಟ್ಬಿಟ್ಟಿನಿ. ನಾನು ಮೊದಲೇ ಬಾರಿ MLA ಆಗುವ ಆಯ್ಕೆ ಆದಮೇಲೆ 2005ರಲ್ಲಿ ಅವಾಗ ಘೋಷಣೆ ಮಾಡಿದೆ, ನನ್ನ ಕ್ಷೇತ್ರದಲ್ಲಿ ಯಾರನ್ನ ಮಗು ಇರಲಿ SLC pass ಆದರೆ 95% ತೊಗೊಂಡ್ರೆ ಆ ಮಗುನ ನಾನು ಅಡಾಪ್ಟ್ ಮಾಡ್ಕೊಂಡು ಅವನು ಯಾರು ಇಂಜಿನಿಯರ್ ಆಗ್ತಾನೋ ಡಾಕ್ಟರ್ ಆಗ್ತಾನೋ ಏನು ಮಾಡ್ತಾನೋ ನನ್ನ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಘೋಷಣೆ ಮಾಡಿದೆ. ನನ್ನ ದೂರ ಅವ್ರ ಬ್ಯಾಡ್ ಲಕ್ಕು, ನನ್ನ ಬ್ಯಾಡ್ ಲಕ್ಕು, ಇದುವರೆಗೂ ಯಾರೂ ಸ್ಟೂಡೆಂಟ್ಸು ಒಂದು ಸ್ಟೂಡೆಂಟ್ಸು ಮುಂದೆ ಬಂದಿಲ್ಲ.